ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಸ್ಪೋರ್ಟ್ಸ್ ಕ್ಲಬ್ ಇವರ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ಪ್ರಪ್ರಥಮ ಬಾರಿಗೆ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಐವತ್ತೆರಡು ಕೆಜಿ ತೂಕದ ಮತ್ತು ಐವತ್ತೈದು ಕೆಜಿ ತೂಕದ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ, ಪೊಲೀಸ್ ಸಿಬ್ಬಂದಿ ರವಿ ಬಸನ್ನವರ್, ಪ್ರಮುಖರಾದ ಕಾಮಣ್ಣ ಮೈತ್ರಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಸುತ್ತಮುತ್ತಲಿನ ಹಲವಾರು ಗ್ರಾಮದ ಕಬಡ್ಡಿ ಆಟಗಾರರು ಭಾಗವಹಿಸಿ ಕಬಡ್ಡಿ ಆಡುವ ಮೂಲಕ ಕ್ರೀಡಾ ಪ್ರೇಮಿಗಳಿಗೆ ಮನೋರಂಜನೆಯ ರಸದೌತಣವನ್ನು ಉಣಬಡಿಸಿದರು.
ವರ್ಸಸ್ ಗಲ್ಗಲಿ ಮೊದಲನೇ ಸುತ್ತಿನ ಎರಡನೇ ಪಂದ್ಯ.
ಉಪ್ಪಿನ ಕಡೆ ಕ್ಲಿಯರ್ ಇದೆ ಕ್ಯಾಮ್ರಾ ಇದೆ.
ಮೊದಲನೇ ಸುತ್ತಿನ ಎರಡನೇ ಪಂದ್ಯ ಕೊಣ್ಣೂರು ವರ್ಸಸ್ ಗಲ್ಗಲಿ.
ನಡೆಯಲ್ಲ. ಹೌ ಟಾಸ್ ಇನ್ ಬೈ ಕೊಣ್ಣೂರ್. ಸನ್ಮಾನ ಏನ್ ನಡೀತಾ ಇದೆ, ಅವರ ಹಿಂಬದಿಯಲ್ಲಿ ನೀವು ನಿಂತು ಅವರಿಗೆ ಒಳ್ಳೆಯ ಸನ್ಮಾನ ಮಾಡಬೇಕಾಗಿ ವಿನಂತಿ. ಎಲ್ಲರೂ ಚಪ್ಪಾಳೆ ಮುಖಾಂತರ. ಎಸ್ ಎಸ್ ಎಲ್ಲರೂ ಸ್ಮೈಲ್ ಕೊಡ್ರಿ, ಹಂಗ ನಿಂದ್ರಬೇಡ್ರಿ. ಜಸ್ಟ್ ಸ್ಮೈಲ್, ನಗು ಮುಖ ಇರಲಿ, ಮುಖದಲ್ಲಿ ನಗು ಇರಲಿ. ನಮ್ಮ ದಿಲೀಪ್ ಅವರು ಹಾಗೂ ಯಶವಂತ್ ಕಲೋತಿ ಅವರು ನಮ್ಮ ಮೀಡಿಯಾ ಮಿತ್ರರು ಬಂದಿದ್ದಾರೆ. Yes, line umpire.
Ganesh and Danesh ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು. ಕೊಣ್ಣೂರು ವರ್ಸಸ್ ಒಂದು ಅಂಕ ಗಲಗಲಿ ತಂಡದ ಆಟಗಾರನಿಗೆ. ಕೊಣ್ಣೂರು ವರ್ಸಸ್ ಗಲಗಲಿ. ಮುಂದಿನ ಪಂದ್ಯ ಕುಂಜೂರು ವರ್ಸಸ್ ಕೊಣ್ಣೂರು. ಒಳ್ಳೆಯ ಹಿಡಿತ ಗಲಗಲಿ ತಂಡದ ಆಟಗಾರನಿಂದ.
Do or die raid. ಓ, ಅತ್ಯುತ್ತಮವಾದಂತಹ ಹಿಡಿತ. ಒಂದು ಒಳಗಡೆ ಪ್ಲೇಯರ್ಸ್ ಜರ್ಸಿ ನಂಬರ್ ನಾ ಹೇಳ್ತಾ ಇರೋದು. ಬಹಳ ಕುಂಚನೂರ್ ಟೀಮಿನ ಆಟಗಾರರು ಅಷ್ಟೇ ಚುರುಕಾಗಿ ಕೂಡ ಆಡ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ಈ ಕ್ರೀಡೆ ಅಂದರೆ ಒಂದು ಬಿರುಸಿನ ಆಟ ಅನ್ಬೋದು. ಇದು ಕಬಡ್ಡಿ. ಕುದಿಯುವಂತ ರಗತ್ ಬೇಕು ಒಳಗಡೆ, ಅಂದ್ರೆ ಇದು ಮೈದಾನಕ್ಕೆ ಇಳಿಲಿಕ್ಕೆ ಸಾಧ್ಯ, ಇಲ್ಲಕಡೆ ಸಾಧ್ಯ ಆಗುದಿಲ್ಲ. ಆಕಾಶ್ ಎಸ್, ಬಹಳ ಅತ್ಯುತ್ತಮವಾದಂತ ರೈಡ್ ಅನ್ಬೋದು ಕುಂಚನೂರು ಟೀಮಿನ ಆಟ.